ನೀನು ಹಾಕಿದ್ಯಲ್ಲ, ಅದು ಹೇಳಿ ಹರಿ ಸರ್.
ಇವರು ಶಿವಕುಮಾರ್ ಅವರ ಫ್ರೆಂಡು. ಸೊ ಯುವ ರೈತ ಅಂತ ಹೇಳ್ಬೋದು ಕಿರ್ಜಾಜ್ಗೆ, ಮತ್ತು ಹುಣಸೂರು ತಾಲೂಕಿಗೆ ಒಬ್ಬ ಪ್ರಮುಖವಾದಂಥ ರೈತ ಅಂತ. ಸೊ ಶಿವಕುಮಾರ್ ಅವರು ಬೆಳೆದು ಅವರ ಫ್ರೆಂಡ್ಗೆ ಹೇಳಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಸೊ ಮಾತಾಡಿ ಸರ್.
ಸರ್, ಇದು ಕರಿಗಡ್ಡೆ ರೋಗ ಅಂತ ಹೇಳಿ ಬೇರು ಮತ್ತು ಹುಳ ಮತ್ತು ಇರುವೆಗಳು, ಅದು ಕೀಟನಾಶಕಗಳು ಏನೇ ಇದ್ರೂ ಇದೊಂದು ಸ್ವಲ್ಪ ಹಾಕಿದ್ರೆ ಖಂಡಿತ ಬೇರುಗಳ ಸ್ವಚ್ಛವಾಗಿ ಗಿಡ ನೀಟಾಗಿ ಫಲವತ್ತವಾಗಿ ಕೊಡ್ತದೆ. ಇದ್ರ ಮುಕ್ತಿ ಯಾವಾಗ ನೋಡಿದ್ವಿ ಅಂದರೆ ನಾವು ಇವಾಗೆಲ್ಲ ನೋಡಿರೋದು, ಅವಾಗಲೇ ನೋಡಿ ಸುಮಾರು ದಿನ ಆಗಿದೆ, 3-4 ವರ್ಷದಿಂದ ನೋಡ್ತಾನೆ ಇದ್ದೀವಿ.
3 ವರ್ಷ, 3. ನಮ್ಮ ಹುಡುಗ ಹಾಕ್ತಿದ್ದ ಫ್ರೆಂಡ್.
ಅವಾಗಾಗಿ ನಾನು ಗೊತ್ತಿರಲಿಲ್ಲ, ನನ್ನ ಫ್ರೆಂಡ್ ಹತ್ರ ಹೋಗಿ ಕೇಳಿದೆ, ತಮ್ಮ ಇದು ಹಾಕು ಅಂತ ಹೇಳ್ದ. ಇದು ಹಾಕಿದ್ಮೇಲೆ ನಾನು ರಿಸಲ್ಟ್ ಬರ್ತಂತ ಕೇಳ್ದಕ್ಕೆ ನಾನು ಹಾಕಿದ್ದೀನಿ, ಬಂದು ನೋಡೋದಕ್ಕೆ ನಾನು ಪೂರ ತಗೊಂಡೋಗಿ ಹಾಕಿದ್ದೆ ನನ್ನ ಜಮೀನಿಗೆ. ಹಾಕ್ಬಿಟ್ಟು ನಾನು ಹೇಳ್ದಾಗ ಇವರು ಕಡೆ ಯಾರೋ ಬಂದು ರಿಸಲ್ಟ್ ಕೊಟ್ಟಾಗ ನಾನು ಬಂದು ಹೇಳಕ್ಕೆ ಇರ್ತೇವೆ ಬಿಡಪ್ಪ ಅಂತ ಹೇಳಿದ್ರು. ಇವಾಗ ಗಿಡ ನೋಡಿ ಸರ್, ಹಾಕಿ ಬರೀ ಒಂದು ಕೇವಲ ಒಂದು ವಾರ ಆಗಿದೆ, ಒಂದು ವಾರ ಆಗಿ ನೋಡಿ ಇಷ್ಟು ಸರ್ ರೇಟ್ ಬಂದಿದೆ. ಹಾಗಾಗಿ ಖಂಡಿತ ನೀವು ಬಳಸಿ ರೈತರು ಬಂದವರುಗಳು ಹೇಳ್ತೀನಿ ವಿನಂತಿ, ನಾವು ಯಾವತ್ತುವಾಗೆ ನಮ್ಮ ರೈತರುಗಳು ರೈತರೇ ಆಗಬೇಕು ಹೊರತು ಬೇರೆ ಹೇಳೋಕ್ಕಾಗಲ್ಲ.
ಸಾವಯವ ಕೃಷಿಗೆ ಒತ್ತು ಕೊಡಿ.
ಅವ್ರ ರೈತರು ಯಾವತ್ತು ಸುಳ್ಳು ಹೇಳೋಕೆ ಹೋಗ್ಬಾರ್ದು. ನಮ್ಮ ರೈತರು ಅಂದ್ರೆ ನಮ್ಮಂಥ ರೈತರು ಇನ್ನೂ ಚೆನ್ನಾಗವ್ರೆ, ಅವ್ರು ನಮ್ಗಿಂತ ಬೆಳೆಯೋರು ಇದ್ದಾರೆ.
ಅಕ್ಕ, ಆ ಕಡೆಯಿಂದನೇ ಬರಾಗಿ, ಆ ಕಡೆಯಿಂದ ಬರಾಗ್ರಕ್ಕ.
ಅವ್ರಿಗಾಗಿ ಇದು ಗಿಡಗಳು ನೀಟಾಗಿ ಬೆಳೆದ್ರೆ ಅಷ್ಟು ನಮ್ಗೆ ಒಳ್ಳೇದಾಯ್ತದೆ. ರೈತರ ಬಗ್ಗೆ ಹೇಳುತ್ತವೆ, ಸುಳ್ಳು ಹೇಳೋಕೆ ಹೋಗ್ಬಾರ್ದು.
ಹಾಂ, ಇಲ್ಲ ಇಲ್ಲ, ಈ ಕಡೆಯಿಂದನೇ ಬರಲಿ ಬಿಡು ರಾಜಕ್ಕ.
ಇದಾಕಿ ಖಂಡಿತವಾಗ್ಲೂ ಗಿಡ ಮುಳುಗಿ ಚೆನ್ನಾಗಿ ಬರ್ತದೆ, ಸ್ವಚ್ಛವಾಗಿದೆ, ನೀಟಾಗಿ ಇರ್ತದೆ, ಯಾವುದೋ ರೋಗ ಗಡ್ಡಿಗಳು ಬರಲ್ಲ. ಈಗ ವೆದರ್ ಕೋಲ್ಡ್ ಆಗಿರೋದಕ್ಕೂ ಇದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತದೆ. ಹಾಗಾಗಿ ಇವಂತ ಎರಡು ಮಾತಾಡ್ತಿ ಧನ್ಯವಾದಗಳು.
Thank you, thank you sir. So ಒಳ್ಳೇದಾಗಲಿ. ಸಾವಯವ ಕೃಷಿ ಯೂಸ್ ಮಾಡಿ, ಕೆಮಿಕಲ್ ಆದಷ್ಟು ಕಡಿಮೆ ಮಾಡಿ. ಸೊ ರೈತರಲ್ಲಿ ಕೇಳ್ಕೊಳ್ಳೋದು. So Chetan from Maralenkaplu, thank you, thank you so much.